ಹಿಂದೂಗಳಲ್ಲದವರಿಗೆ ಹಿಂದೂಗಳ ದೇವಸ್ಥಾನ ದೇಗುಲಗಳಲ್ಲಿ, ಪವಿತ್ರ ಕೇಂದ್ರಗಳಲ್ಲಿ ಪ್ರವೇಶವನ್ನ ನಿಷೇಧಿಸಿ ಮದ್ರಾಸ್ ಹೈಕೋರ್ಟ್ನ madurai ಪೀಠ ಆದೇಶವನ್ನ ಹೊರಡಿಸಿದೆ. ನ್ಯಾಯಮೂರ್ತಿ ಶ್ರೀಮತಿ ಅವರಿದ್ದ ಏಕಸದಸ್ಯ ಪೀಠ ತಮಿಳುನಾಡು ಸರ್ಕಾರಕ್ಕೆ, ತಮಿಳುನಾಡು ಮುಜರಾಯಿ ಇಲಾಖೆಗೆ ಆರು ನಿರ್ದೇಶನವನ್ನ ಕೊಟ್ಟಿದೆ. ಮೊದಲನೆಯದ್ದಾಗಿ, ಹಿಂದೂ ಏತರರು ಅಥವಾ ಹಿಂದೂಗಳಲ್ಲದವರು ಹಿಂದೂಗಳ ದೇವಸ್ಥಾನದ ಒಳಗಡೆ ಹೋಗಬಾರದು ಎನ್ನುವಂಥದ್ದು, ನಿಷೇಧವನ್ನ ಮಾಡಬೇಕು ಎನ್ನುವಂಥದ್ದು ಒಂದು. ಎರಡನೆಯದ್ದಾಗಿ, ಇದಕ್ಕೆ ಸಂಬಂಧಪಟ್ಟ ಹಾಗೆ ದೇವಸ್ಥಾನಗಳಲ್ಲಿ ಫಲಕಗಳನ್ನ ಹಾಕಬೇಕು ಎನ್ನುವಂಥದ್ದು. ಅಂದ್ರೆ ಹಿಂದೂ ಏತರರಿಗೆ ಅಥವಾ ಹಿಂದೂ ಧರ್ಮ ಅಲ್ಲದವರಿಗೆ ಹಿಂದೂಗಳ ದೇವಸ್ಥಾನ ದೇಗುಲಗಳಲ್ಲಿ ಅನುಮತಿ ಇಲ್ಲ ಅಂತೇಳಿ ಮುಜರಾಯಿ ಇಲಾಖೆಯ ವ್ಯಾಪ್ತಿಯಲ್ಲಿ ಬರ್ತಕ್ಕಂತಹ ದೇವಸ್ಥಾನಗಳಲ್ಲಿ ಬೋರ್ಡನ್ನು ಹಾಕಬೇಕು ಎನ್ನುವಂಥದ್ದು. ಒಂದು ವೇಳೆ ಹಿಂದೂ ಧರ್ಮದ ಅಲ್ಲದವರಿಗೆ, ಹಿಂದೂ ಏತರರಿಗೆ ಹಿಂದೂಗಳ ದೇವಸ್ಥಾನಕ್ಕೆ ಒಂದು ವೇಳೆ ಹೋಗಬೇಕು, ದೇವರ ದರ್ಶನ ಮಾಡಬೇಕು ಅಂತೇಳಿ ಏನಾದರೂ ಅನಿಸಿದ್ರೆ, ಆಗ ಅಂತಹ ಹಿಂದೂ ಏತರರು, ಹಿಂದೂಗಳಲ್ಲದವರು ದೇವಸ್ಥಾನದಲ್ಲಿ ಒಂದು ಮಿಚ್ ಮುಚ್ಚಳಿಕೆ ಪತ್ರವನ್ನ ಬರ್ಕೊಡ್ಬೇಕು. ಏನು ಅಂತ ಹೇಳಿದ್ರೆ, ನಮಗೆ ಹಿಂದೂ ಧರ್ಮದ ಮೇಲೆ, ಸಂಸ್ಕೃತಿಯ ಮೇಲೆ, ಆಗಮದ ಮೇಲೆ, ಶಾಸ್ತ್ರದ ಮೇಲೆ, ಪದ್ಧತಿಯ ಮೇಲೆ ನಂಬಿಕೆ ಇದೆ, ನಾವು ಈ ದೇವರನ್ನ ನಂಬ್ತೀವಿ ಅಂತೇಳಿ ಮುಚ್ಚಳಿಕೆಯನ್ನ ಬರೆದು ಕೊಡ್ಬೇಕು. ಆಗ ಮಾತ್ರ ಅಂತವರಿಗೆ, ಅಂತಹ ಹಿಂದೂಯೇತರರಿಗೆ ದೇವಸ್ಥಾನದ ಒಳಗಡೆ ಹೋಗ್ಲಿಕ್ಕೆ ಅವಕಾಶ. ಇದಕ್ಕೆ ಸಂಬಂಧಪಟ್ಟ ಹಾಗೆ ರಿಜಿಸ್ಟ್ರಿಯನ್ನ ಮೈಂಟೈನ್ ಮಾಡಬೇಕು ಅಂತೇಳಿ ಮದ್ರಾಸ್ ಹೈಕೋರ್ಟ್ನ madurai ಪೀಠ ಆದೇಶವನ್ನ ಹೊರಡಿಸಿದೆ. ಆಗಮ ಶಾಸ್ತ್ರಗಳು, ಪದ್ಧತಿಗಳಲ್ಲಿ ದೇವಸ್ಥಾನದಲ್ಲಿ ಹೇಗಿರಬೇಕು ಅಂತೇಳಿ ಹೇಳಲಾಗಿದೆಯೋ ಶಾಸ್ತ್ರ ಸಂಪ್ರದಾಯದ ಪ್ರಕಾರ, ಅದೇ ರೀತಿ ದೇವಸ್ಥಾನದ ಆವರಣದಲ್ಲಿ, ದೇವಸ್ಥಾನದ ಒಳಗೆ ಆಚಾರ ವಿಚಾರಗಳು ಇರಬೇಕು ಅಂತ ಹೇಳಿ ಮದ್ರಾಸ್ ಹೈಕೋರ್ಟ್ನ madurai ಪೀಠ ಆದೇಶವನ್ನು ಹೊರಡಿಸಿದೆ. Big decision. ಯಾಕೆ ಈ ಆದೇಶವನ್ನ ಹೊರಡಿಸಿತು? ಸೆಂಥಿಲ್ ಕುಮಾರ್ ಎನ್ನುವಂಥವರು Palani hill temple devotees organisation, ಅಂದ್ರೆ ಪಳನಿ ಬೆಟ್ಟದ ದೇವಸ್ಥಾನದ ಭಕ್ತರ ಸಂಘದ ಪದಾಧಿಕಾರಿ ಡಿ ಸೆಂಥಿಲ್ ಕುಮಾರ್ ಅವರು madurai ಪೀಠದಲ್ಲಿ ಒಂದು ಅಪ್ಲಿಕೇಶನ್ ಅನ್ನು ಹಾಕೋತಾರೆ. ಅವರ ಅಪ್ಲಿಕೇಶನ್ ಅಲ್ಲಿ ಏನಿತ್ತು ಅಂತ ಹೇಳಿದ್ರೆ, ಕಳೆದ ವರ್ಷ ಜೂನ್ ತಿಂಗಳಲ್ಲಿ ಮುಸಲ್ಮಾನ ಸಮುದಾಯಕ್ಕೆ ಸೇರಿದಂತ ಹಲವಾರು ಮಹಿಳೆಯರು ಬುರ್ಖಾವನ್ನ ಧರಿಸಿ ಪಳನಿ ಸ್ವಾಮಿಯ ಬೆಟ್ಟಕ್ಕೆ ಬಂದಿದ್ರು, ದೇವಸ್ಥಾನಕ್ಕೆ ಬಂದಿದ್ರು. ಆ ಸಂದರ್ಭದಲ್ಲಿ ಆ ಬುರ್ಖಾಧಾರಿ ಮುಸ್ಲಿಂ ಮಹಿಳೆಯರನ್ನ ತಡೀಲಿಕ್ಕೆ ಅಲ್ಲಿ ಅಧಿಕಾರಿಗಳು ಪ್ರಯತ್ನವನ್ನ ಪಟ್ಟರು. ಈ ಸಂದರ್ಭದಲ್ಲಿ ಅಲ್ಲಿ ವಾದ ವಿವಾದ, ವಾಗ್ವಾದ ಕೂಡ ಆಯಿತು. ಆ ಸಂದರ್ಭದಲ್ಲಿ ಆ ಮಹಿಳೆಯರು, ಬುರ್ಖ ಧರಿಸಿದ್ದಂತಹ ಆ ಮಹಿಳೆಯರು ಅಧಿಕಾರಿಗಳನ್ನ ಪ್ರಶ್ನೆ ಮಾಡಿದ್ರು, ನಮಗೆ ಇಲ್ಲಿ ಎಂಟ್ರಿ ಇಲ್ಲ ಎನ್ನುವುದಕ್ಕೆ ಎಲ್ಲಿದೆ ನಿಯಮ ಅಂತೇಳಿ. ಸೊ ಆ ಫ್ಯಾಮಿಲಿ ಬಂದಿದ್ದೇಕೆ ಆ ಬೆಟ್ಟಕ್ಕೆ ಹೋಗಿ ಅಲ್ಲಿ ಸುಂದರವಾದಂತಹ ಫೋಟೋಗಳನ್ನು ತೆಗೆಸ್ಕೋಬೇಕು ಅಂತೇಳಿ ದೇವರ ದರ್ಶನಕ್ಕಿಂತಲೂ ಬೆಟ್ಟಕ್ಕೆ ಭೇಟಿಯನ್ನು ಕೊಟ್ಟಿದ್ರು.
ಆಗ ವಾಗ್ವಾದ ಆಯ್ತು. ಸೊ ಆ ಹಿನ್ನೆಲೆಯಲ್ಲಿ ಸೆಂಥಿಲ್ ಕುಮಾರ್ ಅವರು ಹೈಕೋರ್ಟಿಗೆ ಅರ್ಜಿಯನ್ನು ಹಾಕೊಂಡ್ರು. ಸೊ ತಮಿಳುನಾಡಿನ ಮುಜರಾಯಿ ಇಲಾಖೆ ಹೈಕೋರ್ಟ್ನ ಎದುರುಗಡೆ ಒಂದು ಆರ್ಗ್ಯುಮೆಂಟ್ ಅನ್ನ ಮಾಡ್ತು. ಒಂದು ವೇಳೆ ಹಿಂದೂಯೇತರರಿಗೆ ಹಿಂದೂಗಳ ದೇವಸ್ಥಾನಕ್ಕೆ ಪ್ರವೇಶ ಇಲ್ಲ ಅಂತೇಳಿ ಒಂದು ವೇಳೆ ನಿರ್ಬಂಧವನ್ನ ಹೇರಿದಂತಹ ಪಕ್ಷದಲ್ಲಿ ಅದು ಸೆಂಟಿಮೆಂಟ್, ಹಿಂದೂ ಏತರರ ಭಾವನೆಗಳಿಗೆ ಧಕ್ಕೆ ತರುತ್ತೆ, ಇದು ಒಳ್ಳೇದಲ್ಲ ಎನ್ನುವಂತ ಒಂದು ಆರ್ಗ್ಯುಮೆಂಟ್ ಅನ್ನ ತಮಿಳುನಾಡಿನ ಮುಜರಾಯಿ ಇಲಾಖೆ ವಾದವನ್ನ ಮಾಡ್ತು. ಜೊತೆಗೆ ಬೆಟ್ಟ ಗಿರಿ ಅಂತ ಆದಾಗ ಗುಡ್ಡದಲ್ಲಿ ದೇವರಿದ್ದಂತಹ ಸಂದರ್ಭ, ಆ ಗುಡ್ಡ ನೋಡ್ಲಿಕ್ಕೆ ಅಂತಾನೆ ಜನ ಬರ್ತಾರೆ, ಗುಡ್ಡ ವೀಕ್ಷಣೆಗೋಸ್ಕರ, ಬೆಟ್ಟ ವೀಕ್ಷಣೆಗೋಸ್ಕರ ಜನ ಬರ್ತಾರೆ. ಸೊ ಹೀಗಾಗಿ ಸರಿಯಲ್ಲ ಇದು ನಿರ್ಬಂಧ ಅಂತ ಹೇಳಿ ತಮಿಳುನಾಡಿನ ಮುಜರಾಯಿ ಇಲಾಖೆ ವಾದವನ್ನ ಮಾಡ್ತು. ಬಟ್ ಆ ವಾದವನ್ನ ಹೈಕೋರ್ಟ್ ಒಪ್ಕೊಳ್ಳಿಲ್ಲ. If non Hindu is not having faith and decline to follow customs and practices of Hindu religion and decline to follow the temple customs, then the said non-Hindu cannot to be allowed and hence there is no question of hurting his sentiments. ಅಂದ್ರೆ ಆ ದೇವಸ್ಥಾನ, ಆ ಧಾರ್ಮಿಕ ಸ್ಥಳಗಳಿಗೆ ಬರುವಂತಹ ವ್ಯಕ್ತಿ ಆತ ಹಿಂದೂಯೇತರ ಆಗಿದ್ದು ಆತನಿಗೆ ಹಿಂದೂ ಧರ್ಮದ ಮೇಲೆ ನಂಬಿಕೆ ಇಲ್ಲ ಅಂತ ಆದ್ರೆ, ಪದ್ಧತಿಗಳ ಮೇಲೆ ನಂಬಿಕೆ ಇಲ್ಲ, ಶಾಸ್ತ್ರಗಳ ಮೇಲೆ ನಂಬಿಕೆ ಇಲ್ಲ ಅಂತ ಆದ್ರೆ, ಜೊತೆಗೆ ಅದನ್ನ ಫಾಲೋ ಮಾಡ್ಲಿಕ್ಕೆ ಆತ ಒಪ್ಪಿಕೊಂಡಿಲ್ಲ ಅಂತ ಆದ್ರೆ, ಅಂತಹ ಸಂದರ್ಭದಲ್ಲಿ ಈ ತರದ್ದು ನಿರ್ಬಂಧಗಳನ್ನ ಹೇರಿದ್ರೆ ಅದು ಆ ಹಿಂದೂಯೇತರರ, ಹಿಂದೂಗಳಲ್ಲದವರ ಸೆಂಟಿಮೆಂಟ್, ಭಾವನೆಗೆ ಧಕ್ಕೆ ತರಲ್ಲ, ನೋವನ್ನ ತರಲ್ಲ. On the other on the other hand, if the non Hindu who declines to follow the customs and practices of the Hindu religion and decline to follow the temple customs is allowed inside the temple, it would affect the sentiments of larger number of Hindus who practices the faith as Hindu. So, ಒಂದು ವೇಳೆ ಹಿಂದೂಯೇತರರು, ಹಿಂದೂ ಧರ್ಮದ ಹಿಂದೂ ಧರ್ಮದಲ್ಲದವರು ಯಾರು ಹಿಂದೂ ಧರ್ಮದ ದೇವರು ಪದ್ಧತಿಗಳನ್ನ ನಾವು ಫಾಲೋ ಮಾಡ್ತೀವಿ, ನಂಬಿಕೆ ಇದೆ ಅಂತೇಳಿ ಒಪ್ಪಿಕೊಳ್ಳಲಿಕ್ಕೆ ಸಿದ್ಧ ಇಲ್ವೋ ಅಂಥವರನ್ನ ಹಿಂದೂಗಳ ದೇವಸ್ಥಾನ ಅಥವಾ ದೇಗುಲದ ಒಳಗಡೆ ಬಿಟ್ಟರೆ ಆಗ ಅದು ಹಿಂದೂ ಧರ್ಮದ ಪದ್ಧತಿ ಸಂಪ್ರದಾಯಗಳನ್ನ ನಂಬುವಂತಹ ದೊಡ್ಡ ಸಂಖ್ಯೆಯ ಹಿಂದೂಗಳ ಭಾವನೆಗೆ ಧಕ್ಕೆಯನ್ನ ಉಂಟು ಮಾಡುತ್ತೆ ಅಂತೇಳಿ ಹೈಕೋರ್ಟ್ ತನ್ನ ಜಡ್ಜ್ಮೆಂಟ್ ನಲ್ಲಿ ಹೇಳಿದೆ. ಆ ಮುಖಾಂತರ ತಮಿಳುನಾಡು ಸರ್ಕಾರದ ವಾದವನ್ನು ಒಪ್ಕೊಂಡಿಲ್ಲ. ಇನ್ನೊಂದು ವೆರಿ ಇಂಪಾರ್ಟೆಂಟ್ ಅಂಶ ಏನು ಅಂತ ಹೇಳಿದ್ರೆ, in fact the Hindu Religion and Charitable Endowment Department is mandate to protect the Hindu religion, Hindu temples, its customs and practices, temple customs, etcetera. The respondents have the respondents are having misplaced sympathy and misplaced worry on the sentiments of non Hindus ಅಂತ ಹೇಳಿದೆ ಹೈಕೋರ್ಟ್ ಜಡ್ಜ್ಮೆಂಟ್. ಅಂದ್ರೆ ಹಿಂದೂ ಧಾರ್ಮಿಕ ದತ್ತಿ ಕಾಯ್ದೆ ಮತ್ತು ಇಲಾಖೆ ಅದು ಇರುವಂತದ್ದೇ ಹಿಂದೂ ಧರ್ಮದ ರಕ್ಷಣೆಗೆ, ಹಿಂದೂ ದೇವಾಲಯಗಳ ರಕ್ಷಣೆಗೆ, ಹಿಂದೂ ಪದ್ಧತಿಗಳ ರಕ್ಷಣೆಗೆ, ಹಿಂದೂ ಶಾಸ್ತ್ರಗಳ ರಕ್ಷಣೆಗೆ. ಅದರ ಬದಲು ಸರ್ಕಾರಕ್ಕೆ ಹಿಂದೂಯೇತರರು ಯಾರು ಹಿಂದೂ ಧರ್ಮದಲ್ಲಿ ಇಲ್ವೋ ಅವರ ಬಗ್ಗೆ ಅನಗತ್ಯವಾದಂತಹ ಕರುಣೆ ಮತ್ತೆ ಅನುಕಂಪ ಮತ್ತು ಚಿಂತೆ ಇದೆ ಅಂತ ಹೇಳಿ ಹೈಕೋರ್ಟ್ ತನ್ನ ಜಡ್ಜ್ಮೆಂಟ್ ನಲ್ಲಿ ಹೇಳಿದೆ. ಜೊತೆಗೆ ಕೆಲವೊಂದಿಷ್ಟು ಪತ್ರಿಕಾ ವರದಿಗಳನ್ನು ಕೂಡ ಉಲ್ಲೇಖ ಮಾಡಿದೆ. ಪ್ರಮುಖವಾಗಿ ಕಳೆದ ವರ್ಷದ ಜೂನ್ ತಿಂಗಳಲ್ಲಿ ಅರ್ಜಿದಾರರು ಹೇಳಿದ ಹಾಗೆ ಮುಸಲ್ಮಾನ ಮಹಿಳೆಯರು ಬುರ್ಕಾವನ್ನ ಧರಿಸಿ ಆ ಬೆಟ್ಟಕ್ಕೆ ಬಂದು ಅಲ್ಲಿ ಫೋಟೋವನ್ನ ಕ್ಲಿಕ್ ಕ್ಲಿಕ್ಕಿಸ್ಕೊಂಡ್ರು, ಇದು ಪಿಕ್ನಿಕ್ ಸ್ಪಾಟ್ ಅಲ್ಲ ಅಂತ ಹೇಳಿದೆ ಹೈಕೋರ್ಟ್ ಇವತ್ತು. ಹಿಂದೂ ದೇವಾಲಯಗಳು, ದೇವಸ್ಥಾನಗಳು ಪಿಕ್ನಿಕ್ ಸ್ಪಾಟ್ ಅಲ್ಲ. ಈ ತರದ ಬೆಳವಣಿಗೆಗಳು, these incidents are absolutely interfering in fundamental rights guarantee to the Hindus under the constitution. The Hindus also have fundamental right to profess and practice their religion freely and propagate their religion without interfering in their way of practice. Therefore, Hindus have right to maintain their temples. ಅಂದ್ರೆ ಹಿಂದೂಗಳ ಆಚರಣೆ ಪದ್ಧತಿ ಶಾಸ್ತ್ರಗಳಲ್ಲಿ ಬೇರೆಯವರ ಅಂದ್ರೆ ಹಿಂದೂಯೇತರರ ಆಕ್ಷೇಪ ಹಸ್ತಕ್ಷೇಪ ಮಾಡುವಂತಿಲ್ಲ. ಹಿಂದೂಗಳಿಗೂ ಕೂಡ ಸಂವಿಧಾನದಲ್ಲಿ ಯಾವ ಧಾರ್ಮಿಕ ಹಕ್ಕು ದತ್ ದತ್ತವಾಗಿದೆಯೋ ಭಾರತದ ಜನಸಾಮಾನ್ಯರಿಗೆ, ಭಾರತದ ಪ್ರಜೆಗಳಿಗೆ, ಅದೇ ಹಕ್ಕು ಹಿಂದೂಗಳಿಗೂ ಕೂಡ ಇರುವಂತದ್ದು. ಹಿಂದೂಗಳು ಕೂಡ ತಮ್ಮ ಶಾಸ್ತ್ರ ಸಂಪ್ರದಾಯದಲ್ಲಿ ಬೇರೆಯವರ ಹಸ್ತಕ್ಷೇಪ ಇಲ್ಲದೆಯೇ ಅದನ್ನ ಆಚರಣೆ ಮಾಡಲಿಕ್ಕೆ, ದೇವಸ್ಥಾನವನ್ನ ನಡೆಸ್ಕೊಳ್ಳಿಕ್ಕೆ ಅವಕಾಶ ಇದೆ, ಹಕ್ಕಿದೆ ಅಂತೇಳಿ ಫಂಡಮೆಂಟಲ್ ರೈಟ್ಸ್ ಅಂತ ಹೇಳಿದೆ. ಫಂಡಮೆಂಟಲ್ ರೈಟ್ ಹಿಂದೂಗಳದ್ದು ಕೂಡ ಫಂಡಮೆಂಟಲ್ ರೈಟ್ ಅಂತ ಹೇಳಿ. ಸೊ ಬಿಗ್ ಜಡ್ಜ್ಮೆಂಟ್. ಆಮೇಲೆ ಬರೀ ಪಳನಿ ದೇವಸ್ಥಾನಕ್ಕೆ ಮಾತ್ರ ಈ ಜಡ್ಜ್ಮೆಂಟ್ ಅನ್ನ ಸೀಮಿತಗೊಳಿಸಿ ಅಂತೇಳಿ ಮುಜರಾಯಿ ಇಲಾಖೆ, ತಮಿಳುನಾಡಿನ ಮುಜರಾಯಿ ಇಲಾಖೆ ಮನವಿಯನ್ನು ಮಾಡ್ಕೊಳ್ತು. ಆದ್ರೆ ಹೈಕೋರ್ಟ್ ಅದನ್ನು ಒಪ್ಕೊಳ್ಳಿಲ್ಲ. ಕಾರಣ ಇದನ್ನ ಎಲ್ಲಾ ಕಡೆ ಇಂಪ್ಲಿಮೆಂಟ್ ಮಾಡಲೇಬೇಕು ಅಂತೇಳಿ ಹೈಕೋರ್ಟ್ ಆದೇಶವನ್ನು ಕೊಟ್ಟಿದೆ. So big judgement. Picnic spot ಅಲ್ಲ ಅಂತ ಹೇಳಿದೆ. ಹಿಂದೂ ದೇವಸ್ಥಾನಗಳು, ದೇಗುಲಗಳು ಬಂದು ಫೋಟೋ ಕ್ಲಿಕ್ಕಿಸ್ಕೊಳ್ಳಿಕ್ಕೆ ನಾನ್ ಹಿಂದೂಸ್ಗೆ, ಯಾರು ಹಿಂದೂಗಳ ಶಾಸ್ತ್ರ ಸಂಪ್ರದಾಯ ಪದ್ಧತಿಯನ್ನ, ಹಿಂದೂ ದೇವರನ್ನ ಯಾರು ನಂಬಲ್ವೋ ಅವರು ಬಂದು ಇಲ್ಲಿ ಫೋಟೋವನ್ನ ಕ್ಲಿಕ್ಕಿಸ್ಕೊಳ್ಳಿಕ್ಕೆ ಇದು ಪಿಕ್ನಿಕ್ ಸ್ಪಾಟ್ ಅಲ್ಲ ಅಂತ ಹೇಳಿ ಹೈಕೋರ್ಟ್ ತನ್ನ ಜಡ್ಜ್ಮೆಂಟ್ ನಲ್ಲಿ ಹೇಳಿರುವಂತದ್ದು.